Dharmasthala ವಿಷಯಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ. ಎಸ್, ರೆಬಲ್ ಟಿವಿಯಲ್ಲೂ ಕೂಡ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಬಿತ್ತರಿಸೋದಕ್ಕೆ ನಾವು ಬಂದಿದ್ದೀವಿ. ನೋಡಿ, ಚಿನ್ನಯ್ಯನನ್ನ ಸಿಲುಕಿಸುವುದಕ್ಕೆ ಬುರುಡೆ ಗ್ಯಾಂಗ್ ಭಾರಿ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರವನ್ನ ಮಾಡ್ತಾ ಅನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಶಿವಮೊಗ್ಗ ಜೈಲಿಗೆ ಭೇಟಿ ಕೊಟ್ಟ ಆ ಲಾಯರ್ ಯಾರಪ್ಪ? ಚಿನ್ನಯ್ಯನಿಂದ ಖಾಲಿ ಪತ್ರಕ್ಕೆ ಸಹಿಯನ್ನ ಹಾಕಿಸ್ಕೊಂಡಿದ್ದಾರಂತೆ. ಹಾಗಾದ್ರೆ ಖಾಲಿ ಪತ್ರಕ್ಕೆ ಸಹಿಯನ್ನ ಹಾಕಿಸಿಕೊಂಡಿದ್ದು ಯಾಕೆ? ಚಿನ್ನಯ್ಯನ ಪತ್ನಿ ಅಕ್ಕ ಬಿಚ್ಚಿಟ್ಟಂತಹ ಸ್ಫೋಟಕ ರಹಸ್ಯ ಏನು? ಹಾಗಾದ್ರೆ ರೆಬಲ್ ಟಿವಿಯಲ್ಲಿ ಮತ್ತೊಂದು ಸೂಪರ್ ಎಕ್ಸ್ಕ್ಲೂಸಿವ್ ಸುದ್ದಿ ನಿಮ್ಮ ಮುಂದೆ. ಚಿನ್ನಯ್ಯನನ್ನ ಸಿಲುಕಿಸೋದಕ್ಕೆ ಬುರುಡೆ ಗ್ಯಾಂಗ್ ಸತತ ಪ್ರಯತ್ನವನ್ನ ಪಡ್ತಾ ಇದೆಯಾ? ಶಿವಮೊಗ್ಗ ಜೈಲಿಗೆ ಭೇಟಿಯನ್ನ ಕೊಟ್ಟಂತಹ ಆ ಲಾಯರ್ ಆದ್ರೂ ಯಾರು? ಚಿನ್ನಯ್ಯನಿಂದ ಖಾಲಿ ಪತ್ರಕ್ಕೆ, ನೋಡಿ, ಬ್ಲ್ಯಾಂಕ್ ಪತ್ರಕ್ಕೆ ಸಹಿ ಹಾಕಿಸ್ಕೊಳ್ಳುವಂತಹ ಉದ್ದೇಶ ಏನು? ಚಿನ್ನಯ್ಯನ ಪತ್ನಿ ಹಾಗೆ ಚಿನ್ನಯ್ಯನ ಅಕ್ಕ ಬಿಚ್ಚಿಟ್ಟಂತಹ ರಣ ರೋಚಕ ಸ್ಫೋಟಕ ಕಹಾನಿ ಏನು ಅನ್ನೋದು ಕೂಡ ಗೊತ್ತಾಗ್ಬೇಕಾಗಿದೆ. ಎಸ್, ಹೇಳಿ ಕೇಳಿ ಒಂದು ಕಡೆ ಚಿನ್ನಯ್ಯ ಹೆಂಗೆ ಅಂತಂದ್ರೆ ಪಾಪ ಏನೂ ತಿಳಿಯದ ಅಮಾಯಕ ಅಂತ ಒಂದಷ್ಟು ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಯ್ತು. ಅಷ್ಟೇ ಅಲ್ಲದೆ ಆತನ ಕೈಯಲ್ಲಿ ಲಕ್ಷ ಲಕ್ಷ ಕಂತೆ ಕಂತೆ ಹಣ ಇಲ್ಲ ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಆತನಿಗೆ ಸ್ವತಃ ಆತಾನೇ ಲಾಯರ್ ಇಟ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ದಯಮಾಡಿ ಯಾರಾದ್ರೂ ನನ್ಗೆ ನಾನು ನನ್ನ ಕೈಯಿಂದ ಹಣವನ್ನ ಕೊಡೋದಕ್ಕೆ ಆಗೋದಿಲ್ಲ, ನನ್ನ ಪರಿಸ್ಥಿತಿಯನ್ನ ಅರಿತಂತಹ ಲಾಯರ್ಗಳು ನನಗೆ ಫ್ರೀ ಆಗಿ ನನ್ನನ್ನ ಬಿಡಿಸ್ಕೊಂಡು ಬರುವಂತಹ ಪ್ರಯತ್ನವನ್ನ ಮಾಡಿದ್ರೆ ದಯಮಾಡಿ ಮುಂದೆ ಬನ್ನಿ ಅಂತಾನೂ ಕೂಡ ಕೇಳಿದ್ರು. ಸೊ ಹಾಗಾಗಿ ಚಿನ್ನಯ್ಯ ಕೂಡ ಚಿನ್ನಯ್ಯನನ್ನ ನಂಬಿಕೊಂಡು ಅಥವಾ ಚಿನ್ನಯ್ಯನಿಗೆ ನ್ಯಾಯವನ್ನ ಒದಗಿಸಿ ಕೊಡಬೇಕು ಅಂತ ನಾಲ್ವರು ಲಾಯರ್ಗಳು ಯಾವುದೇ ರೀತಿಯಾದಂತಹ ಪೇ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆ ಆತನಿಗೆ ನ್ಯಾಯ ಒದಗಿಸಿ ಕೊಡಬೇಕು ಅಂತ ಸಾಕಷ್ಟು ಪ್ರಯತ್ನವನ್ನು ಕೂಡ ನಾಲ್ಕು ಲಾಯರ್ಗಳು ಕೂಡ ಪಟ್ಟಿರುವಂತದ್ದು. ಬಟ್ ಈಗ ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದಂತಹ ಸುದ್ದಿ ಮತ್ತೆ ವೈಲೆಂಟ್ ಆಗ್ತಾ ಇದೆ. ಶಿವಮೊಗ್ಗ ಜೈಲಿಗೆ ಭೇಟಿಯನ್ನ ಕೊಟ್ಟಿದ್ಯಾಕೆ ಆ ಲಾಯರ್? ಆ ಲಾಯರ್ಗೂ ಹಾಗೆ ಈ ಖಾಲಿ ಪತ್ರಕ್ಕೂ ಇರುವಂತಹ ಸಂಬಂಧ ಏನು? ಚಿನ್ನಯ್ಯನಿಂದ ಖಾಲಿ ಪತ್ರಕ್ಕೆ ಯಾಕೆ ಸಹಿಯನ್ನ ಹಾಕ್ಸ್ಕೋಬೇಕಾಗಿತ್ತು? ಇಲ್ಲಿ ಬುರುಡೆ ಗ್ಯಾಂಗ್ ಏನಾದ್ರೂ ಈ ರೀತಿಯಾದಂತಹ ಷಡ್ಯಂತ್ರವನ್ನ ಮಾಡಿ ಆತನಿಂದ ಖಾಲಿ ಪತ್ರಕ್ಕೆ ಸಹಿಯನ್ನ ಹಾಕ್ಸ್ಕೊಂಡ್ ಬನ್ನಿ ಅಂತ ಹೇಳಿದ್ರ? ಚಿನ್ನಯ್ಯನ ಪತ್ನಿ ಹಾಗೆ ಅಕ್ಕ ಏನ್ ಹೇಳಿದ್ರು ಅನ್ನೋದು ಒಂದು ಕಡೆ ಪ್ರಶ್ನೆ ಉದ್ಭವ ಆಗ್ತಾ ಇರುವಂತದ್ದು. ನೋಡಿ, ಒಂದು ಕಡೆ Dharmasthala ದಲ್ಲಿ ಯಾವ ರೀತಿಯಾದಂತಹ ಪ್ರಕರಣಗಳು ಭುಗಿಲೇಳ್ತು, ಅದಕ್ಕೆ ಚಿನ್ನಯ್ಯ ಯಾವ ರೀತಿಯಾದಂತಹ ಸಾಥನ್ನ ಕೊಟ್ಟಿದ್ದ ಅನ್ನೋದು ಎಲ್ರಿಗೂ ಕೂಡ ತಿಳಿದಿರುವಂತಹ ವಿಷಯ. ಅದ್ರಲ್ಲೂ ಮುಖ್ಯವಾಗಿ ಚಿನ್ನಯ್ಯನಿಗೆ ಯಾವ ರೀತಿ ಬುರುಡೆ ಗ್ಯಾಂಗ್, ಮುಖ್ಯವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಸಮೀರ್ ಎಂ ಡಿ ಆಗಿರ್ಬೋದು, ಸುಜಾತಾ ಭಟ್ ಆಗಿರ್ಬೋದು, ಇತ್ತ ಏನು ಗೌಡ್ರು ಅವರಾಗಿರ್ಬೋದು, ಎಲ್ಲರೂ ಕೂಡ ಅಂದ್ರೆ ವಿಠಲ್ ಗೌಡ ಆಗಿರ್ಬೋದು, ಎಲ್ಲರೂ ಕೂಡ ಸೇರ್ಕೊಂಡು ಬ್ರೈನ್ ವಾಶ್ ಅನ್ನ ಮಾಡಿದ್ರು.
ಹ್ಮ್ ಹ್ಮ್
ಮುಖ್ಯವಾಗಿ ಜಯಂತ್ ಈ ಪ್ರಕರಣಕ್ಕೆ ಪ್ರಮುಖ ರೂವಾರಿ ಅಂತಾನೆ ಹೇಳ್ಬೋದು. ಎಲ್ಲರೂ ಸೇರ್ಕೊಂಡು ಪಾಪ ಚಿನ್ನಯ್ಯನಿಗೆ ಮಣ್ಣು ಮುಕ್ಕಿಸುವಂತೆ ಮಾಡಿದ್ರು. ಚಿನ್ನಯ್ಯ ಈಗ ಜೈಲಲ್ಲಿ ಕೊಳಿತಾ ಇದ್ರೆ ಈ ಎಲ್ರು ಅಂದ್ರೆ ಏನು ಬುರುಡೆ ಗ್ಯಾಂಗ್ನವರು ಹೊರಗಡೆ ಆರಾಮಾಗಿ ಎ ಸಿಯಲ್ಲಿ ಕೂತ್ಕೊಂಡು ಏನಾಗ್ತಾ ಇದೆ ಅನ್ನುವಂಥ ಅಪ್ಡೇಟ್ಸ್ ಗಳನ್ನ ತಗೊಳ್ತಾ ಇದ್ದಾರೆ. ಈಗ ಏಕಾಏಕಿ ಚಿನ್ನಯ್ಯನನ್ನ ಆ ಲಾಯರ್ ಭೇಟಿ ಮಾಡಿದ್ದಾದ್ರೂ ಯಾಕೆ? ಈಗ ಸಡನ್ ಆಗಿ ಖಾಲಿ ಪತ್ರಕ್ಕೆ ಸಹಿಯನ್ನ ಹಾಕಿಸ್ಕೊಂಡಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ನೋಡಿ, ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾದಂತಹ ಒಂದು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇಂಚಿಂಚು ಮಾಹಿತಿಯನ್ನು ಕೂಡ ಕಲೆ ಹಾಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮಹೇಶ್ ಶೆಟ್ಟಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಜಯಂತ್ ಅವರು ಆಗಿರ್ಬೋದು, ಈ ನಾಲ್ವರಿಗೂ ಕೂಡ ಈಗಾಗಲೇ ಬ್ಯಾಕ್ ಟು ಬ್ಯಾಕ್ ನೋಟಿಸ್ ಗಳನ್ನ ಕೊಡೋದ್ರ ಮುಖಾಂತರ ಅವರನ್ನ ಬುಲಾ ಮಾಡ್ತಿದ್ದಾರೆ. ಒಂದಷ್ಟು ವಿಷಯಗಳನ್ನ ಕಲೆ ಹಾಕ್ಬೇಕು, ಯಾಕಂತಂದ್ರೆ ಇದು ಕೊನೆ ಹಂತದಲ್ಲಿ ಇರೋದ್ರಿಂದ ಜನರು ಕೂಡ ಅಪ್ಡೇಟ್ಸ್ ಗಳನ್ನ ಕೇಳ್ತಿದ್ದಾರೆ, ಮಧ್ಯಂತರ ವರದಿಯನ್ನ ರಿಲೀಸ್ ಮಾಡಿ ಅಂತ ಕೇಳ್ತಿದ್ದಾರೆ. ಸೊ ಹಾಗಾಗಿ ನಾವು ಒಂದು ಫೈನಲ್ ಲಿಸ್ಟ್ ಅನ್ನ ಕೊಡ್ಬೇಕು ಅಂತಂದ್ರೆ ನೀವು ವಿಚಾರಣೆಗೆ ಹಾಜರಾಗ್ಲೇಬೇಕಾಗುತ್ತೆ. ನಾವೀಗಾಗ್ಲೇ ನಿಮಗೆ ಸಾಕಷ್ಟು ಬಾರಿ ನೋಟಿಸ್ ಅನ್ನ ಕೊಟ್ಟಿದ್ದೀವಿ, ಆದ್ರೆ ನೋಟಿಸ್ಗೆ ಯಾರೊಬ್ರು ಕೂಡ ಇಲ್ಲಿವರೆಗೂ ಸ್ಪಂದಿಸ್ತಾ ಇಲ್ಲ. If in case ಏನಾದ್ರೂ ನೀವು ಸ್ಪಂದಿಸ್ಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಎಲ್ಲೇ ಇದ್ರೂ ಕೂಡ ಆಕ್ಷನ್ ತಗೊಂಡು ಬಂಧಿಸೋದ್ರಲ್ಲಿ ನಾವು ನಿರತರಾಗ್ತೀವಿ ಅನ್ನುವಂತಹ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಯಾರೊಬ್ರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೋಟಿಸ್ ತಾನೇ, ಎಷ್ಟು ಬೇಕಾದ್ರೂ ಕೊಡಿ, ಒಬ್ಬೊಬ್ಬರಿಗೆ ಒಂಬತ್ತು ನೋಟಿಸು, ಇನ್ನೊಬ್ಬರಿಗೆ ಮೂವತ್ತೆರಡು ನೋಟಿಸು, ಇನ್ನೊಬ್ಬರಿಗೆ ಹನ್ನೆರಡು ನೋಟಿಸು, ಇಷ್ಟು ನೋಟಿಸ್ ಅನ್ನ ಕೊಟ್ಟರು ಕೂಡ ಯಾರೊಬ್ರು ಕ್ಯಾರೆ ಅಂತ ಇಲ್ಲ. ಅದೇ ಜನಸಾಮಾನ್ಯರಿಗೆ ಇಷ್ಟೊಂದು ನೋಟಿಸ್ಗಳನ್ನ ಕೊಡ್ತಾ ಇದ್ರಾ? ನೋಟಿಸ್ ಕೊಟ್ಟಿದ್ರೆ ಆ ಆ ಕಡೆಯಿಂದ ಏನಾದ್ರೂ ರೆಸ್ಪಾನ್ಸ್ ಬರ್ಲಿಲ್ಲ ಅಂತಿದ್ರೆ ಏನು ಮಾಡ್ತಾ ಇದ್ರಿ? ಜನಸಾಮಾನ್ಯರಿಗೆ ಇಷ್ಟೊಂದು ಫೆಸಿಲಿಟೀಸ್ ಫೆಸಿಲಿಟೀಸ್ ಗಳನ್ನ ಕೊಡ್ತಾ ಇದ್ರಾ? ಇಲ್ಲ ಅಲ್ವಾ? ಇವರು ಇದ್ದಂತವ್ರು ಕಾನೂನನ್ನ ಅರಿತಂತವ್ರು ಅಂತ ಇವ್ರಿಗೆ ಇಷ್ಟೊಂದೆಲ್ಲ ಅಂದ್ರೆ ಫ್ರೀ ಆಗಿ ಬಿಡ್ತಾ ಇದ್ದೀರಾ? ಇದು ನಿಜಕ್ಕೂ ಕೂಡ ಒಪ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಬುರುಡೆ ಗ್ಯಾಂಗ್ಗೆ ಯಾಕೆ ಒಂದು ನ್ಯಾಯ, ಚಿನ್ನಯ್ಯನಿಗೆ ಇನ್ನೊಂದು ನ್ಯಾಯ ಯಾಕೆ? ಚಿನ್ನಯ್ಯ ಈ ಬುರುಡೆ ಗ್ಯಾಂಗ್ ಹೇಳಿದ ಹಾಗೆ ಕೇಳಿದ್ದಾರೆ ವಿನಃ ಅವರೇ ಸ್ವತಃ ಹೋಗಿ ಏನು ವಾಲಂಟರಿ ಆಗಿ ಏನು ಮಾಡಿಲ್ಲ ಅಲ್ವಾ? ಅವ್ರು ಹೇಳ್ದಂಗ್ ಮಾಡಿದ್ದಾರೆ ವಿನಃ ಆ ತಾನೇ ಹೋಗಿ ಎಲ್ಲೂ ಕೂಡ ನಾನೇ ಇದನ್ನ ವಾಲಂಟರಿ ಆಗಿ ಮಾಡಿದ್ದೀನಿ ಅಂತ ಎಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿಲ್ಲ. ಇದೆಲ್ಲವನ್ನ ತಿಳಿದಂತಹ ಎಸ್ ಐ ಟಿ ಅಧಿಕಾರಿಗಳು ಯಾಕೆ ಇನ್ನೂ ಕೂಡ ಜಾಣ ಮೌನವನ್ನ ವಹಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಫ್ರೀ ಹ್ಯಾಂಡ್ ಆ ನಾಲ್ವರಿಗೆ ಯಾಕೆ ಬಿಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟೇ ಅಲ್ಲದೆ ಈ ಲಾಯರ್ ಏಕಾಏಕಿ ಇವತ್ತು ಶಿವಮೊಗ್ಗ ಜೈಲಿಗೆ ಹೋಗಿದ್ ಯಾಕೆ ಅಂತಾನು ಕೂಡ ಗೊತ್ತಾಗ್ತಾ ಇಲ್ಲ. ಏನೇ ಆಗಿರ್ಬೋದು, ಧರ್ಮಸ್ಥಳ ಪ್ರಕರಣ ನಿಜಕ್ಕೂ ಕೂಡ ದಿನದಿಂದ ದಿನಕ್ಕೆ ಕೌತುಕವನ್ನ ಪಡ್ಕೊಳ್ತಾ ಇದೆ. ಅಷ್ಟೇ ಅಲ್ಲದೆ ಚಿನ್ನಯ್ಯನಿಗೆ ಎಲ್ಲೋ ಒಂದು ಕಡೆ ಅಳಿವು ಉಳಿವಿನ ಪ್ರಶ್ನೆಯನ್ನ ಉಂಟು ಮಾಡ್ತಾ ಇದೆ. ಇತ್ತ ಚಿನ್ನಯ್ಯನ ಪತ್ನಿ ಕೂಡ ಪದೇ ಪದೇ ಬೇಡ್ಕೊಳ್ತಾ ಇದ್ದಾರೆ, ನಾನು ಈ ಪ್ರಕರಣದಲ್ಲಿ ಯಾರನ್ನ ಕ್ಷಮೆ ಕೇಳ್ಬೇಕು ಕೇಳ್ತೀನಿ, ನನಗೆ ನನ್ನ ಗಂಡ ಏನು ಯಾರಿಗ್ ನೋವು ಮಾಡಿದ್ದಾನೆ ಅಥವಾ ಈ ಪ್ರಕರಣದಲ್ಲಿ ಆತ ಎಳೆದಂತಹ ಹೆಸರುಗಳು ಏನಿದೆಯಲ್ಲ ಆ ಹೆಸರುಗಳನ್ನು ಕೂಡ ನಾನು ಅವ್ರ ಹತ್ರನೇ ಹೋಗಿ ಕ್ಷಮೆಯನ್ನ ಕೇಳ್ತೀನಿ, ನನ್ನ ಗಂಡನನ್ನ ದಯಮಾಡಿ ಬಿಟ್ಟು ಬಿಡಿ, ಬಿಟ್ಕೊಟ್ಬಿಡಿ ಅಂತ ಪರಿಪರಿಯಾಗಿ ಕೇಳ್ಕೊಂಡ್ರು ಕೂಡ ಯಾರೊಬ್ರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಹ್ಮ್
ಯಾಕಂತಂದ್ರೆ ಈತ ಬಡವ, ಕೈ ಮೇ ಆತನಿಗೆ ಏನೂ ಸಹ ಆಗೋದಿಲ್ಲ.
ಹ್ಮ್ ಹೌದು.
ಬಡವನ ಮೇಲೆ ಅದೇನೋ ಹೇಳ್ತಾರ, ಬಡವನ್ ಸಿಟ್ಟು ದೊಡ್ಡ ಮೂಲ ಅನ್ನೋ ತರ ಆಗೋಗ್ಬಿಟ್ಟಿದೆ ಚಿನ್ನಯ್ಯನ ಪರಿಸ್ಥಿತಿ.
ಹ್ಮ್
ಇದ್ದಂತವ್ರು ಅಥವಾ ಕಾನೂನನ್ನ ಅರಿತಂತವ್ರು ಇವತ್ತು ಹೊರಗಡೆ ಸೇಫ್ ಝೋನ್ ಅಲ್ಲಿ ಇದ್ದಾರೆ.
ಹ್ಮ್
ಆದ್ರೆ ಕೈಯಲ್ಲಿ ಕಾಸಿಲ್ಲ, ಕಾನೂನಿನ ಅರಿವಿಲ್ಲ, ಆತ ಇವತ್ತು ಜೈಲಲ್ಲಿ ಕೊಳಿಬೇಕಾದಂತಹ ಪರಿಸ್ಥಿತಿ ಬಂದಿರುವಂತದ್ದು. ಈತ ಹೇಳಿಕೊಟ್ಟ ಮಾತನ್ನ ಕೇಳಿ ಇವತ್ತು ಜೈಲಲ್ಲಿ ಕೂರ್ಬೇಕಾದಂತಹ ಪರಿಸ್ಥಿತಿ ಬಂದಿದೆ ವಿನಃ ಆತನ ಬುದ್ಧಿ ಎಲ್ಲಿ ಹೋಗಿತ್ತು ಆ ಸಂದರ್ಭದಲ್ಲಿ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಈ ಲಾಯರ್ ಆ ಖಾಲಿ ಪತ್ರಕ್ಕೆ ಸಹಿಯನ್ನ ಯಾಕೆ ಹಾಕಿಸ್ಕೊಂಡ ಅನ್ನೋದ್ರ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಇನ್ನು ನೋಡಿ, ಸಹಾಯದ ನೆಪದಲ್ಲಿ ಖಾಲಿ ಪತ್ರಕ್ಕೆ ಸಹಿಯನ್ನ ಮಾಡಿಸ್ಕೊಂಡಿದ್ದಾದ್ರು ಯಾರು? ಶಿವಮೊಗ್ಗ ಜೈಲಾಧಿಕಾರಿಗೆ ಚಿನ್ನಯ್ಯನ ಪತ್ನಿ ದೂರನ್ನ ಕೊಟ್ಟಿದ್ದಾರೆ. ಚಿನ್ನಯ್ಯನ ಪತ್ನಿ ದೂರಿನಲ್ಲಿ ಏನ್ ಉಲ್ಲೇಖ ಮಾಡಿದ್ದಾರೆ ಹಾಗಾದ್ರೆ? ಸಹಾಯದ ನೆಪದಲ್ಲಿ ಖಾಲಿ ಪತ್ರಕ್ಕೆ ಸಹಿಯನ್ನ ಮಾಡಿಸಿಕೊಂಡಿದ್ಯಾದ್ರು ಯಾಕೆ? ಶಿವಮೊಗ್ಗ ಜೈಲಾಧಿಕಾರಿಗೆ ಚಿನ್ನಯ್ಯನ ಪತ್ನಿ ದೂರನ್ನ ಕೊಟ್ಟಿದ್ದಾರೆ. ದೂರಿನಲ್ಲಿ ಹಾಗಾದ್ರೆ ಏನಪ್ಪಾ ಉಲ್ಲೇಖ ಆಗಿದೆ? ಸಹಾಯದ ನೆಪದಲ್ಲಿ. ಎಸ್, ಇದು ಪಾಪ ಬಡವ ಕೇಳಿದ್ದಾನೆ, ಲಕ್ಷ ಲಕ್ಷ ಹಣವನ್ನ ಕೊಟ್ಟಿದ್ದಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ, ಒಂದಷ್ಟು ದಾಖಲೆಗಳು ಕೂಡ ಇದೆ. ಮುಖ್ಯವಾಗಿ ಸಹಾಯ ಯಾರು ಮಾಡಿದ್ರು ಸಹಾಯ ಅಂತಂದ್ರೆ yes, the great Thimarodi, the great Thimarodi ಅವರ ಸಹಾಯಕ ಅಂದ್ರೆ ಅವರ ಪರಮಾಪ್ತ ಗಣೇಶ್ ಅವರು ಸಹಾಯವನ್ನ ಮಾಡ್ತಾರೆ. ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವರ ಪರ್ಸನಲ್ ಮೊಬೈಲ್ಗಳನ್ನ ಯೂಸ್ ಮಾಡ್ತಾ ಇರೋದಿಲ್ಲ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅವ್ರು ಯೂಸ್ ಮಾಡ್ತಾ ಇರೋದು ಬೇಸಿಕ್ ಸೆಟ್ ಅನ್ನ.
ಹ್ಮ್
ಬಟ್ ಜಿ ಪೇ, ಫೋನ್ ಪೇ ಇರುವಂತಹ ಫೋನ್ಗಳನ್ನ ಅವರ ಆಪ್ತ ಸಹಾಯಕ ಗಣೇಶ್ ಅವರು ಯೂಸ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಈಗ ನಿಮ್ ಕೈಯಲ್ಲಿ ಫೋನ್ ಇಲ್ಲ, ನಿಮ್ ಕೈಯಿಂದ ಹಣ ಟ್ರಾನ್ಸ್ಫರ್ ಆಗೋದಿಲ್ಲ.
ಹ್ಮ್
ನಿಮ್ಮ ಆಪ್ತ ಸಹಾಯಕರಿಂದ ಹಣವನ್ನ ಸಂದಾಯ ಮಾಡಿದ್ರೆ ಅದು ನಿಮ್ ತಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲೂ ಕೂಡ ಅದೇ ಆಗಿರೋದು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಫೋನ್ ಏನಿದೆಯಲ್ಲ ಆ ಫೋನ್ ಇಂದ ಹಣ ಟ್ರಾನ್ಸಾಕ್ಷನ್ ಆಗಿಲ್ಲ.
ಹ್ಮ್
ಆದ್ರೆ ಅವರ ಅಕೌಂಟ್ ಇಂದ ಬೇರೆ ಮೊಬೈಲ್ ನಿಂದ ಹಣ ಸಂದಾಯ ಆಗಿದೆ. ಅದು ಕೂಡ ಮೂರು ಲಕ್ಷ ರೂಪಾಯಿ ಹಣವನ್ನ ಸಂದಾಯ ಮಾಡಿದ್ದಾರೆ, ಇತ್ತ ಚಿನ್ನಯ್ಯನಿಗೆ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಮೂರು ಲಕ್ಷ ರೂಪಾಯಿ ಯಾತಕ್ಕಾಗಿ ಕೊಟ್ರು? ಅಂತಹ ಗನಂದಾರಿ ಕೆಲಸವನ್ನ ಚಿನ್ನಯ್ಯ ಮಾಡಿದ್ದಾದ್ರೂ ಏನು? ಚಿನ್ನಯ್ಯನ ಪತ್ನಿ ದೂರನ್ನ ಕೊಟ್ಟಿದ್ದಾರೆ, ಆ ದೂರಿನಲ್ಲಿ ಉಲ್ಲೇಖ ಆಗಿರೋದಾದ್ರೂ ಏನು ಅನ್ನುವಂತಹ ಸಹಜ ಪ್ರಶ್ನೆಗಳು ಮೂಡುತ್ತೆ. ನೋಡಿ, ಈಗ ಇಲ್ಲಿ ಏನಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೇವಲ ಅವ್ರು ಮಾತ್ರ ಹಣವನ್ನ ಕೊಟ್ಟಿಲ್ಲ, ಇಲ್ಲಿ ಗಿರೀಶ್ ಮಟ್ಟಣ್ಣನವರು ಕೂಡ ಆ ಚಿನ್ನಯ್ಯನಿಗೆ ಹಣದ ಸಹಾಯವನ್ನ ಮಾಡಿದ್ದಾರೆ.
ಹ್ಮ್
ಇಲ್ಲೂ ಕೂಡ ಗಿರೀಶ್ ಮಟ್ಟಣ್ಣನವರ ಅಕೌಂಟ್ ಇಂದ, ಅಂದ್ರೆ ಅವರ ಖಾತೆಯಿಂದ ಹಣ ಸಂದಾಯ ಆಗಿಲ್ಲ, ಆದರೆ ಅವರ ಪತ್ನಿಯ ಅಕೌಂಟ್ ನಿಂದ ಹಣ ಸಂದಾಯ ಆಗಿದೆ. ಅದು ಕೂಡ ಒಂದೂವರೆ ಅಥವಾ ಮೂರು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿವರೆಗೂ ಕೂಡ ಹಣವನ್ನ ಕೊಟ್ಟಿದ್ದಾರೆ. ಯಾತಕ್ಕಾಗಿ ಅಂತಂದ್ರೆ ಆತ ಹೋಗಿ ಕೇಳಿದ್ನಂತೆ, ಚಿನ್ನಯ್ಯ ನಾನು ಬಹಳ ಕಷ್ಟದಲ್ಲಿದ್ದೀನಿ, ನನಗೆ ಹಣದ ಸಹಾಯ ಬೇಕು, ದಯಮಾಡಿ ನನಗೆ ಹಣವನ್ನ ಕೊಡಿ ಅಂತ ಕೇಳಿದ್ದಾನೆ.
ಹ್ಮ್
ಸೊ ಹಾಗಾಗಿ ಓಕೆ, ಹಣವನ್ನ ಕೊಡ್ತೀರಿ, ಇಲ್ಲ ಅಂತಲ್ಲ, ಯಾವ ಆಧಾರದ ಮೇಲೆ ಕೊಟ್ರಿ, ಯಾವ ಪ್ರೂಫ್ ಇಟ್ಕೊಂಡು ಕೊಟ್ರಿ? ಈಗ ಯಾರೋ ಬಂದು ಲಕ್ಷ ಲಕ್ಷ ಕೇಳ್ತಾರೆ ಅಂತಂದ್ರೆ ಅಟ್ಲೀಸ್ಟ್ ಆ ವ್ಯಕ್ತಿ ಮೇಲೆ ನಿಮ್ಗೆ ಅಪಾರವಾದಂತಹ ನಂಬಿಕೆ ಇರಬೇಕು, ಅಥವಾ ಆತನ ಕೈಯಿಂದ ಅಥವಾ ಆತನಿಂದ ಏನಾದ್ರೂ ಸಹಾಯವನ್ನ ತಗೊಂಡಿದ್ರೆ ಮಾತ್ರ, ಅಥವಾ ಆತ ಏನಾದ್ರೂ ಸಹಾಯವನ್ನ ಮಾಡ್ತಾನೆ ಅಂದ್ರೆ ಮಾತ್ರ ಅಷ್ಟು ಲಕ್ಷ ಲಕ್ಷ ಹಣವನ್ನ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ವಿನಃ ಯಾರೂ ಕೂಡ ಸುಖ ಸುಮ್ಮನೆ ಹಣವನ್ನ, ಅಷ್ಟು ದೊಡ್ಡ ಮಟ್ಟದ ಹಣವನ್ನ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರ ಖಾತೆಯಿಂದ ಲಕ್ಷ ಲಕ್ಷ ಹಣ ಜಮೆಯಾಗಿದೆ. ಸೊ ಹಾಗಾಗಿ ಸಾಕಷ್ಟು ಅನುಮಾನ ಕೂಡ ವ್ಯಕ್ತವಾಗಿದೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿ, ಖಾಲಿ ಪತ್ರಕ್ಕೆ ಸಹಿಯನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಿವಮೊಗ್ಗ ಜೈಲಧಿಕಾರಿಗೆ ಚಿನ್ನಯ್ಯನವರ ಪತ್ನಿ ಕೂಡ ದೂರನ್ನ ಕೊಟ್ಟಿದ್ದಾರೆ. ಚಿನ್ನಯ್ಯನ ಪತ್ನಿ ದೂರಿನಲ್ಲಿ ಒಂದು ಕಡೆ ಸಾಕಷ್ಟು ವಿಷಯಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ನೋಡಿ, ಇಷ್ಟು ದಿನಗಳ ಕಾಲ ನನ್ನ ಗಂಡ ಸಾಕಷ್ಟು ಸಂಕಷ್ಟವನ್ನ ಅನುಭವಿಸ್ಬಿಟ್ಟ, ಇನ್ನೂ ಕೂಡ ನಾನೇನಾದ್ರೂ ಸೈಲೆಂಟ್ ಆಗಿದ್ರೆ ಬಹಳ ಕಷ್ಟ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಆಗಿರುವಂತಹ ಘಟನೆಯನ್ನ ನಾನು ಕಂಪ್ಲೀಟ್ ಆಗಿ ಹೇಳಿದ್ರೆ ಉತ್ತಮ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ದೂರಿನಲ್ಲಿ ಎಲ್ಲವನ್ನು ಕೂಡ ಉಲ್ಲೇಖ ಮಾಡಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಸಹಾಯದ ನೆಪದಲ್ಲಿ ಖಾಲಿ ಪತ್ರಕ್ಕೆ ಸಹಿಯನ್ನ ಮಾಡಿಸ್ಕೊಂಡ್ರ ಅಂದ್ರೆ ಈಗ
ಅಲ್ಲ, ಆದ್ರೂ ಕೂಡ ಸಹಿನೇ ಸಹಿ ಹಾಕ್ಸ್ಕೊಂಡಿದ್ದಾರೆ ಸರಿ. ಈಗ ಏನೋ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಅಲ್ಲಲ್ಲ, ಹಾಗಂತ ಹೇಳಿ ಖಾಲಿ ಪತ್ರದಲ್ಲಿ ಯಾರು ತಾನೇ ಸಹಿ ಹಾಕ್ತಾರೆ ಅಲ್ವಾ?
ಅಂದ್ರೆ ನಾನು ರಿಲೀಸ್ ಮಾಡಿಸ್ತೀನಿ ನಿಮ್ಮನ್ನ. ಹೌದು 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 ಹೌದು
ಅವ್ರಿಗೂ ಅದು ಸೆನ್ಸ್ ಇರುತ್ತೆ, ಅಥವಾ ಅವ್ರಿಗೂ ಅಟ್ಲೀಸ್ಟ್ ಅಷ್ಟಾದ್ರೂ ಬುದ್ಧಿ ಇರಬಹುದಲ್ವಾ?
ಹ್ಮ್ ಹೌದು ಹೌದು ಹೌದು
ಒಂದು ಖಾಲಿ ಪತ್ರದ ಮೇಲೆ ನಾವು ಸಹಿ ಹಾಕ್ಬಾರ್ದು, ಸೈನ್ ಹಾಕ್ಬಾರ್ದು, ಅದು ಬೇರೆ ರೀತಿ ಹೋಗಿ ಅದು ಹೋಗಿ ಅವ್ರಿಗೆ ನೆಗೆಟಿವ್ ಆಗ್ಬೋದು, ಅವ್ರ ಪಾಸಿಟಿವ್ ಏನ್ ಬೇಕಾದ್ರೂ ಆಗ್ಬಹುದು.
ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಯಾರು ಕೂಡ ಅಷ್ಟು ಸುಲಭವಾಗಿ ಖಾಲಿ ಪತ್ರದ ಮೇಲೆ ಸೈನ್ ಹಾಕೋದಿಲ್ಲ. ಏನ ಚಿನ್ನಯ್ಯ ಅದ್ ಹೇಗ್ ಹಾಕ್ಬಿಟ್ರು ಅಂತ ಹೇಳಿ ಗೊತ್ತಿಲ್ಲ, ಅಥವಾ ನಿಜವಾಗ್ಲೂ ಕೂಡ ಅಲ್ಲಿ ಬೇರೆನೇ ನಡೆದಿದ್ಯೋ ಅದು ಗೊತ್ತಿಲ್ಲ, ನಾವೇನ್ ನೋಡಿದೀವ?
ಹೌದು ಹ್ಮ್ ಹೌದು ಹೌದು. ಅಂದ್ರೆ ಈಗ ಇನ್ನೊಂದು ಏನ್ ಗೊತ್ತಾ, ಪಾಪ ಅವರು ಕಷ್ಟದಲ್ಲಿದ್ದಾರೆ, ಮತ್ತೊಂದು ಕಡೆ ನಿಮ್ಮನ್ನ ನಾವು ಬೇಲ್ ಮುಖಾಂತರ ಹೊರಗಡೆ ತರ್ತೀವಿ, ಸೊ ಅದಕ್ಕೊಂದಷ್ಟು ಸೈನ್ಗಳು ಬೇಕಾಗುತ್ತೆ.
ಹ್ಮ್
ಈಗ ಚಿನ್ನಯ್ಯ ಹೇಳಿ ಕೇಳಿ ವಿದ್ಯಾವಂತರಲ್ಲ, ವಿದ್ಯಾವಂತರು, ಸೊ ಒಳಗಡೆ ಹೋಗಿ ಲಾಯರ್ಗಳೇ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ, ಸೊ ನೋಡಿ ನಾವು ನಿಮ್ಮನ್ನ ರಿಲೀಸ್ ಮಾಡಿಸ್ತೀವಿ, ಒಂದಷ್ಟು ಪ್ರೊಸೀಜರ್ಸ್ ಇದೆ, ಸೊ ನೀವು ಒಂದಷ್ಟು ಸಿಗ್ನೇಚರ್ಗಳನ್ನ ಮಾಡ್ಬೇಕಾಗುತ್ತೆ ಅಂತ ಸೊ ಸೈನ್ಗಳನ್ನ ಮಾಡಿಸ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಬಟ್ ಖಾಲಿ ಪತ್ರದ ಮೇಲೇನೆ ಸಹಿ ಹಾಕಿದ್ರ ಅಥವಾ ಆ ಪತ್ರದಲ್ಲಿ ಏನಾದ್ರೂ ಉಲ್ಲೇಖ ಆಗಿತ್ತಾ ಅನ್ನೋದು ಬೇಕಾಗುತ್ತೆ. ಅದರ ಬಗ್ಗೆಯೂ ಕೂಡ ಈಗಾಗಲೇ ಚಿನ್ನಯ್ಯನವರ ಧರ್ಮ ಪತ್ನಿ ದೂರ್ನಲ್ಲಿ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಯಾಕೆ ಈ ರೀತಿಯಾದಂತಹ ಆತುರ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರೆ, ಚಿನ್ನಯ್ಯನನ್ನ ಯಾಕಿಷ್ಟು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ. ಇನ್ನು ನೋಡಿ, Dharmasthala ದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳ ವಿರುದ್ಧ ದೂರನ್ನ ನೀಡಿದ್ದಾನೆ ಜಯಂತ್. ಎಸ್ಐಟಿ ಅಧಿಕಾರಿಗಳ ವಿರುದ್ಧನೇ ಕೊಟ್ಬಿಟ್ಟಿದ್ದಾನೆ ಈ ಅಪ್ಪ ಜಯಂತ್.
ಸೌಜನ್ಯ ಪರ ಹೋರಾಟಗಾರ ಟಿ ಜಯಂತ್ ಕೊಟ್ಟಿರುವಂತಹ ದೂರಿದು. ಬೆಳ್ತಂಗಡಿ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ ಜಯಂತ್, ಟಿ ಜಯಂತ್. ಸುಳ್ಳು ಸಾಕ್ಷಿ ಹೇಳುವಂತೆ ಒತ್ತಾಯವನ್ನ ಹೇರಿದ್ರಂತೆ ಆರೋಪ ಮಾಡ್ತಾ ಇದ್ದಾರೆ. ಆಕ್ಚುಲಿ ಈಗ ಇದು ದೈಹಿಕ ಹಲ್ಲೆ, ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅನ್ನುವಂತಹ ಗಂಭೀರ ಆರೋಪವನ್ನ ಈಗ ಟಿ ಜಯಂತ್ ಮಾಡಿರುವಂತದ್ದು. ಎಸ್ಐಟಿ ಅಧಿಕಾರಿಗಳ ವಿರುದ್ಧ ಟಿ ಜಯಂತ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಎಸ್, ಇದು ಏಟಿಗೆ ಎದುರೇಟು. ಆಕ್ಚುಲಿ ತಮ್ಮ ಬುಡಕ್ಕೆ ಬೆಂಕಿ ಇಟ್ಟಂತಹ ಸಂದರ್ಭದಲ್ಲಿ ಈಗ ಬೆಂಕಿ ಇಟ್ಟಂತವರ ವಿರುದ್ಧನೇ ಈಗ ಸಮರುವಂತಹ ಸಾರುವ ಸಮರ ಸಾರುವಂತಹ ಪ್ರಯತ್ನ ನಡೀತಾ ಇದೆ. Dharmasthala ದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಗಮನಿಸ್ತಾ ಇದ್ದೀರಿ, ಈತ ಆಕ್ಚುಲಿ ಬಂಡಲ್ ಬಂಡಲ್ ಗಟ್ಲೆ ನನ್ನ ಹತ್ರ ಆ ಎವಿಡೆನ್ಸ್ ಇದೆ, ಈ ಪ್ರೂಫ್ ಇದೆ ಅಂತ ಆ ಏನು ಸ್ಟೇಷನ್ ಮುಂದೆ ಬಂದಿದ್ದೇ ಬಂದಿದ್ದು, ಇಷ್ಟೊಂದು ಪ್ರೂಫ್ ಇದೆ ಅಷ್ಟೊಂದು ಪ್ರೂಫ್ ಇದೆ ಅಂತ ಹೇಳಿದ್ದೇ ಹೇಳಿದ್ದು.
ಹ್ಮ್ ಹ್ಮ್
ಬಟ್ ಯಾವುದೇ ಪ್ರೂಫ್ಗಳನ್ನು ಕೂಡ ಈತ ಬಿಡುಗಡೆ ಮಾಡಲಿಲ್ಲ. ಬರೀ ಬುರುಡೆ ಮಾತುಗಳನ್ನ ಆಡೋದು ಬಿಟ್ರೆ ಈತನ ಕೈಯಿಂದ ಏನೂ ಕೂಡ ಕಿಸಿಯೋದಕ್ಕೆ ಆಗ್ಲಿಲ್ಲ ಅಂತಾನೆ ಹೇಳ್ಬೋದು. ಈಗ ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧನೇ ದೊಡ್ಡ ಮಟ್ಟದ ಷಡ್ಯಂತ್ರವನ್ನ ರೂಪಿಸಬೇಕು ಅನ್ನುವಂತ ನಿಟ್ಟಲ್ಲೇ ಬೆಳ್ತಂಗಡಿ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾನೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ನೋಡಿ, ಇಷ್ಟು ದಿನ ಎಲ್ಲಿದ್ರಿ ಜಯಂತ್? ಆಕ್ಚುಲಿ ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ಬಿಟ್ಟು ಈಗ ಸುಳ್ಳು ಸಾಕ್ಷಿ ಹೇಳುವಂತೆ ಒತ್ತಾಯವನ್ನ ಹೇರಿದ್ರಂತೆ.
ಹ್ಮ್
ಸುಳ್ಳು ಸಾಕ್ಷಿ ಹೇಳ್ಬೇಕು ಅಂತ ಅಂದ್ರೆ ಇವರಿಗೆ ಪರಿಜ್ಞಾನ ಅನ್ನೋದಿಲ್ವಾ? ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂದ್ರೆ ದಾಖಲೆಗಳನ್ನ ಹಿಡ್ಕೊಂಡು ಬರ್ತಾರೆ, ಅಷ್ಟೇ ಅಲ್ಲದೆ ಹೈಕೋರ್ಟ್ ಮುಂದೆ ಹೋಗಿ ಸೆಲ್ಫಿಗಳನ್ನ ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈತನಿಗೆ ಸುಳ್ಳು ಬೆದರಿಕೆ ಹಾಕೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಏನು ಚಿಕ್ಕ ಮಕ್ಕಳು ಅನ್ಕೊಂಡ್ಬಿಟ್ಟಿದ್ದಾರೆ ಇವರು. ಇವ್ರನ್ನ ನೋಡಿದ್ರೆ ಎಸ್ ಐ ಟಿ ಅಧಿಕಾರಿ ದಯಾನ್ ಸೇರಿದಂತೆ ಐವರ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ ಜಯಂತ್.
ಅದೇ ಮತ್ತೆ. ಹ್ಮ್
ಈಗ ಏನ್ ಗೊತ್ತಾ, ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಯಾವಾಗ ಇವ್ರ ಮೇಲೆ ಪ್ರೆಷರ್ ಅನ್ನ ಹಾಕಿದ್ರು, if in case ಏನಾದ್ರೂ ನೀವು ವಿಚಾರಣೆಗೆ ಬರ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಅಟ್ ಎನಿ ಕಾಸ್ಟ್ ನೀವೆಲ್ಲಿದ್ರು ಕೂಡ ನಾವು ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಯಾವಾಗ ಹೇಳಿದ್ರು ಅದನ್ನ ಅರಗಿಸಿಕೊಳ್ಳಲಾಗದೆ ಈಗ ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧನೇ ಎಲ್ಲೋ ಒಂದು ಕಡೆ ಜಯಂತ್ ಅವರು ಪಿತೂರಿಯನ್ನ ಹೂರ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಯು ಕೂಡ ಸಿಗ್ತಾ ಇದೆ.
ಹೌದು.
ಅಷ್ಟೇ ಅಲ್ಲದೆ ನೋಡಿ, ಆತ ಮೆನ್ಷನ್ ಮಾಡ್ತಿದ್ದಾನೆ, ದೈಹಿಕವಾಗಿ ಹಲ್ಲೆಯನ್ನ ಮಾಡಿದ್ರಂತೆ, ಪ್ರಾಣ ಬೆದರಿಕೆಯನ್ನ ಹಾಕಿದ್ರಂತೆ.
ಹ್ಮ್
ಸೊ ಇದನ್ನ ಧೈರ್ಯವಾಗಿ ಮೀಡಿಯಾಗಳ ಮುಂದೆನೆ ಬಂದು ಹೇಳ್ಬೋದಾಗಿತ್ತಲ್ಲ, ಸಾಕಷ್ಟು ಮೀಡಿಯಾಗಳಲ್ಲಿ ಹೋಗಿ ಕುತ್ಕೊಳ್ತಾ ಇದ್ದಾರೆ ಜಯಂತ್ ಅವರು. ಬಟ್ ಇದ್ರ ಬಗ್ಗೆ ಎಲ್ಲೂ ಕೂಡ ಬಾಯ್ ಬಿಟ್ಟಿಲ್ಲ. ದೈಹಿಕವಾಗಿ ಹಲ್ಲೆಯನ್ನ ಮಾಡಿದ್ರೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಿಮ್ಮ ಅವರ ವಿರುದ್ಧ ಆಕ್ಷನ್ ಅನ್ನ ತಗೊಳ್ತಾ ಇದ್ರು, ಪ್ರಾಣ ಬೆದರಿಕೆಯನ್ನ ಹಾಕಿದ್ರು ಕೂಡ ಅವರ ಮೇಲೆ ಆಕ್ಷನ್ ಅನ್ನ ತಗೊಳ್ತಾ ಇದ್ರು. ಜಯಂತ್ ಅವರು ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದು ಈಗ ಯಾಕೆ ಇಷ್ಟು ವೈಲೆಂಟ್ ಆಗ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಚಳಿಯನ್ನ ಬಿಡಿಸೋದಕ್ಕೆ ಟಿ ಜಯಂತ್ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಬಟ್ ಎಸ್ ಐ ಟಿ ಅಧಿಕಾರಿಗಳು ಇದಕ್ಕೆ ಯಾವ ರೀತಿಯಾದಂತಹ ಗಂಭೀರ ಆಕ್ಷನ್ ಅನ್ನ ತಗೊಳ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ. ಒಂದ್ ಕಡೆ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಭುಗಿಲೇಳ್ತಾ ಇದೆ, ಆದ್ರೆ ಈ ಪ್ರಕರಣಕ್ಕೆ ಪೊಲೀಸ್ ಸ್ಟಾಪ್ ಅನ್ನ ಇಡೋದಕ್ಕೆ ಯಾರು ಬರ್ತಾರೆ? ಅಷ್ಟೇ ಅಲ್ಲದೆ ಈ ನಾಲ್ವರು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಎಂಟ್ರಿ ಕೊಟ್ಟಾದ ನಂತರ ಏನೇನೆಲ್ಲ ಘಟನೆ ಆಗುತ್ತೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.
ಎಸ್ ನೋಡಿ, ಇಷ್ಟೊತ್ತು ಧರ್ಮಸ್ಥಳ ಅಪ್ಡೇಟ್ಸ್ ಇವಾಗ ನೋಡಿದ್ವಿ ಅಂತಂದ್ರೆ ಏನಾಗಬಹುದು ಅಥವಾ ಏನಾಗಿದೆ, ಸದ್ಯಕ್ಕೆ ಏನೆಲ್ಲ ಆಗಬಹುದು ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಕಾದ್ ನೋಡೋಣ.